ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. KARNATAKA KPCC ಕಾರ್ಯಾಧ್ಯಕ್ಷರಾದ SATISH JARKIHOLI ಅವರು ಬೆಳಗಾವಿ ಜಿಲ್ಲೆಯಲ್ಲಿ CONGRESS ಸಂಘಟನೆಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದು, ಪದಾಧಿಕಾರಿಗಳನ್ನು, ಯುವಕರ ಪಡೆಗಳನ್ನು ನೇಮಕ ಆದೇಶಗಳನ್ನು ಗೊಳಿಸುತ್ತಿರುವುದು ನೀವು ಎಲ್ಲವನ್ನು ಇವತ್ತು ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಪ್ರತಿ ಗ್ರಾಮೀಣ ಮಟ್ಟದಿಂದ ಮನೆ ಮನೆಗೆ ಹೋಗಿ CONGRESS ಯುವಕರು ಮನೆ ಮನೆಗೆ ಪ್ರಚಾರ ಕಾರ್ಯ ಮಾಡಬೇಕು. ನಮ್ಮ ನಡೆ CONGRESS ಮನೆ ಮನೆಗೆ ಹೋಗಬೇಕು. ಬೂತ್ ಮಟ್ಟದಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಮಾಡಬೇಕು, ನಗರದಲ್ಲಿ ಯಾವ ರೀತಿ CONGRESS ಅನ್ನ ಸಂಘಟನೆ ಮಾಡಬೇಕು. CONGRESS ಚುಕ್ಕಾಣಿ ಹಿಡಿದಾಗಿನಿಂದಲೂ ಸಹಿತ ಸತೀಶ್ ಅವರಿತವಾಗಿ ಶ್ರಮಿಸುತ್ತಿದ್ದು, ಅನೇಕ ಎಷ್ಟೋ ಜನರನ್ನ ಒಂದು ಮುಖ್ಯ ಪ್ಲಾಟ್ಫಾರ್ಮ್ಗೆ ತಂದು ಅವರನ್ನ ಪದಾಧಿಕಾರಿಗಳನ್ನಾಗಿ ಮಾಡಿ ಚುರುಕಿನಿಂದ ಕೆಲಸ ಮಾಡಲಿಕ್ಕೆ ಒಂದು ಜವಾಬ್ದಾರಿ ವಹಿಸಿಕೊಟ್ಟಿದ್ದನ್ನು ಇವತ್ತಿನ ಈ ಮಹತ್ವವಾದ ಸುದ್ದಿ ವೀಕ್ಷಕರೇ. ಅದು KARNATAKA CONGRESS ಸೇವಾದಳದ ರಾಜ್ಯಾಧ್ಯಕ್ಷರಾದ ಮಹಿಳೆಯ ಗ್ರೂಪಿನ ಕಲ್ಪನಾ ಜೋಶಿ ಅವರು ಸಹಿತ ತಮ್ಮ ಮಹಿಳೆಯರ ಒಂದು ಕಮಿಟಿ ಮಾಡಿಕೊಂಡು, ಮಹಿಳೆಯರ ಒಂದು ಸಂಘಟನೆ ಮಾಡಿಕೊಂಡು ಎಲ್ಲರೂ CONGRESS ಪ್ರಚಾರದತ್ತ ಮನೆ ಮನೆಗೆ ಹೋಗ್ತಾ ಇರುವುದು ಒಂದು ನಿಜಕ್ಕೂ ಒಂದು ಶ್ಲಾಘನೀಯ ವಿಷಯ. CONGRESS ಪಕ್ಷಕ್ಕೆ ಚೈತನ್ಯ ಚಿಲುಮೆಯಾದಂಥ SATISH JARKIHOLI ಅವರ ಮಾರ್ಗದರ್ಶನದಂತೆ ಅವರು ಹಾಕಿಕೊಟ್ಟ ರೂಪರೇಷೆಯೊಂದಿಗೆ ಕಾರ್ಯಕರ್ತರು ಮನೆ ಮನೆಗೆ ಇವತ್ತು ಎಲ್ಲ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ದೇಶದ ಗಂಭೀರ ಪರಿಸ್ಥಿತಿ, ಯಾವ ಸರ್ಕಾರ ಏನು ಮಾಡಿದೆ ಅದಕ್ಕೆ ತೀರ್ಮಾನ ತೆಗೆದುಕೊಳ್ಳೋದು ಮತದಾರನೇ ಅಂತ ಅವರಿಗೆ ವಿವರಿಸಿ ಹೇಳುತ್ತಿರುವುದು ಈ ಎಲ್ಲವನ್ನು ತಾವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಅದೇ ರೀತಿ ಬೆಳಗಾವಿ ಜಿಲ್ಲಾ ಮೈನಾರಿಟಿ ಅಧ್ಯಕ್ಷರಾದಂಥ ತಪ್ಕೀರ್ ಇಮ್ರಾನ್, GOKAK ಗ್ರಾಮೀಣ ಅಲ್ಪಸಂಖ್ಯಾತರ ಅಧ್ಯಕ್ಷರನ್ನಾಗಿ ರೆಹಮಾನ್ ಮೊಕಾಸಿ ಅನೇಕ ಯುವಕರ ಪಡೆಗಳನ್ನ ಕಟ್ಕೊಂಡು ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದ್ಕೊಂಡು ತನ್ನ ಅಪಾರವಾದ ಬೆಂಬಲಿಗರನ್ನ ತಯಾರು ಮಾಡಿದಂಥ ಒಬ್ಬ ರೆಹಮಾನ್ ಮೊಕಾಶಿ ಅಂತ ಒಬ್ಬ ಯುವಕ CONGRESS ಒಂದು ಪದಾಧಿಕಾರಿ ಹುದ್ದೆಯಲ್ಲಿ SATISH JARKIHOLI ಅವರ ಪ್ರೀತಿ ಪ್ರಶಂಸೆಗೆ ಪಾತ್ರವಾಗಿದ್ದು, ಅವರು ಏನ್ ಮಾತಾಡಿದ್ದಾರೆ ಇಮ್ರಾನ್ ತಪ್ಕೇರಿ ಅವರು, ಕಲ್ಪನಾ ಜೋಶಿ ಅವರು ಏನ್ ಮಾತಾಡಿದ್ದಾರೆ ಇವತ್ತು ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಇದಕ್ಕೆಲ್ಲ ಭದ್ರ ಬುನಾದಿ CONGRESS ನೇತಾರ, CONGRESS ಒಂದು ಸ್ವತಂತ್ರ ಒಂದು ತಮ್ಮ ಶಕ್ತಿ ಪ್ರದರ್ಶನ ಮಾಡುತ್ತಿರುವ SATISH JARKIHOLI ಅವರಿಗೆ ಈ ಶ್ರೇಯಸ್ ಸಲ್ಲಬೇಕು. ಯಾವ ರೀತಿ ರೂಪರೇಷೆ ಹಾಕೋತಾ ಇದ್ದಾರೆ, ಯಾವ ರೀತಿ CONGRESS KARNATAKAದಲ್ಲಿ ಮತ್ತೆ ಮುನ್ಸೂಚನೆಯಲ್ಲಿ ಮೊದಲಿನ CONGRESSಿನ ಪುನಶ್ಚೇತನಗೊಳಿಸಲಿಕ್ಕೆ ಅದಕ್ಕೆ ಪುನರ್ಜೀವನ ಕೊಡಿಸುತ್ತಿರುವಂಥ ಒಂದು ಜೀವ ತುಂಬುತ್ತಿರುವಂಥ SATISH JARKIHOLI ಕಾರ್ಯ CONGRESSಗೆ ಒಂದು ಭದ್ರ ಬುನಾದಿ ವೀಕ್ಷಕರೇ. ಅವರ ಜೊತೆ ಇವತ್ತು ರವೀಂದ್ರ ನಾಮಿ, ಶಾಹಿದ್ ಮುಲ್ಲಾ, ಗೌಸ್ ಆಜಮ್ ಮೊಕಾಶಿ, ಅನೇಕ ಇನ್ನಿತರ ಕಾರ್ಯಕರ್ತರು ಎಲ್ಲರೂ ಇವತ್ತು ಏನೇನು ಮಾತಾಡಿದ್ದಾರೆ ಅವ್ರ ಜೊತೆ ಇಟ್ಕೊಂಡು ತಾವೇ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಇಮ್ರಾನ್ ಮೊಹಮ್ಮದ್ ಯೂಸುಫ್ ತಪ್ಕೀರ್, ಬೆಳಗಾವಿ ಜಿಲ್ಲಾ ಅಲ್ಪಸಂಖ್ಯಾತ ಅಧ್ಯಕ್ಷ ನಿರ್ವಹಿಸುತ್ತಿದ್ದ. ಈಗ GHATAPRABHA ಗ್ರಾಮೀಣ ಈಗ ಒಂದು ಚಿಕ್ಕ ಸಭೆ ಕರೆದಿದ್ವಿ. ಅಲ್ಲಿ ನಾವು 29 ದಿವಸ ತಾರೀಕು ಬೆಳಗಾವಿ CONGRESS ಭವನದಲ್ಲಿ ನಮ್ಮ ಅಬ್ದುಲ್ ರೆಹಮಾನ್ ಮೊಕಾಶಿ ಅವರಿಗೆ ನೂತನ ಗ್ರಾಮೀಣ ಅಧ್ಯಕ್ಷ ಅಂತ ಕಾರ್ಯ ವಹಿಸಿಕೊಟ್ಟಿದ್ದೀವಿ. ಈಗ ಮುಂದೆ ಎಲ್ಲ ಜಿಲ್ಲೆಯಲ್ಲಿ ನಮ್ಮ ಸೀನಿಯರ್ ಆದ ತಕ್ಷಣ ಕಲ್ಪನಾ ಜೋಶಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಶ್ರೀಮಾನ್ ನಮ್ಮ ಜನನಾಯಕ, ಬಡವರ ಬಂಧು, ಬಡವರ ಆಶಾಕಿರಣ ಆದಂಥ ನಮ್ಮ ನೆಚ್ಚಿನ ನಾಯಕ, ಈ KARNATAKAದ ಮುಂದೆ ಬರುವಂಥ ದಿನಗಳಲ್ಲಿ CM ಆಗುವಂಥ ನಮ್ಮ ಜನಪ್ರಿಯ ನಾಯಕ ಶ್ರೀ SATISH JARKIHOLI ಅವರ ಅಧ್ಯಕ್ಷತಾ ಅವರ ಮಾರ್ಗದರ್ಶನದಲ್ಲಿ ಈಗ ನಾವು ಎಲ್ಲ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರದ ಪ್ರವಾಸ ಮತ್ತು ಎಲ್ಲ ಕಡೆ ವಿಸಿಟ್ ಮಾಡ್ತಾ ಇದ್ದೀವಿ. ಮತ್ತು ಪಕ್ಷದ ಸಲುವಾಗಿ ಕೆಲಸ ಮತ್ತು ಜನರ ಏನು ಸಮಸ್ಯೆ ಇದ್ದಾವೆ, ಏನು ಪ್ರಾಬ್ಲಮ್ಸ್ ಇದ್ದಾವೆ ಮತ್ತು ಏನು ವಿದ್ಯಾರ್ಥಿಗಳು ಇದ್ದಾವೆ, ಅಲ್ಪಸಂಖ್ಯಾತರಂದರೆ ಮುಸ್ಲಿಂ, ಜೈನ್, ಕ್ರಿಶ್ಚಿಯನ್ ಎಲ್ಲ ಜೋಡಿ ಮಾತಾಡಿ ಒಂದು CONGRESS ಪಕ್ಷಕ್ಕೆ ಬಲ ಕೊಡಬೇಕಂತ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವೀಗ ನಮ್ಮ GOKAK ಪಟ್ಟಣದಲ್ಲಿ ಹಾಜಿ ಜಹಾಂಗೀರ್ ಬಾದ್ಶಾ ಗೌಸ್ ಸಾಬ್ ಜಮಾದಾರ್ ಅವರನ್ನು GOKAK ಪಟ್ಟಣ ಅರ್ಬನ್ ಅಧ್ಯಕ್ಷ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತ ನೂತನ ಜಿಲ್ಲಾಧ್ಯಕ್ಷ ಆದಂಥ ಅಬ್ದುಲ್ ರೆಹಮಾನ್ ಮೊಕಾಶ್ ಅವರಿಗೆ ಈ ಗ್ರಾಮೀಣ GOKAK ಅಧ್ಯಕ್ಷ ವಹಿಸ್ಕೊಡ್ತಾ ಇದ್ದೀವಿ. ಅವರಿಗೆ ನಾವು ಶುಭ ಆಗಲಿ ಅಂತ ನಮ್ಮ ಸೀನಿಯರ್ಗೆ ಅವರಿಗೆ welcome ಮಾಡಬೇಕಂತ ಕೇಳ್ಕೊಳ್ತೇನೆ.
ಲಾಸ್ಟ್ ಮೈಕ್ ಕೊಡ್ತು.
ನಮಸ್ಕಾರ, ನಾನು ಕಲ್ಪನಾ ಜೋಶಿ, CONGRESS ಸೇವಾದಳ. ಇವತ್ತಿನ ದಿನ ಮೈನಾರಿಟಿ ಇದು ಅಲ್ಪಸಂಖ್ಯಾತರಾದ ಜಿಲ್ಲೆಯ ಒಂದು ಸಂಘಟನೆಗಾಗಿ ಎಲ್ಲ ಗ್ರಾಮ ಗ್ರಾಮಗಳಿಗೂ ಸುತ್ತಾಡುತ್ತಿರುವ ನಮ್ಮ ತಮ್ಮನಾದ ಇಮ್ರಾನ್ ತಪ್ಕೀರ್ ಅವರಿಗೆ ಹಾಗೂ GOKAK ಅರ್ಬನ್ ಅಧ್ಯಕ್ಷರಾದ ನಮ್ಮ ರೆಹಮಾನ್ ಅವರಿಗೆ ಶುಭ ಕೋರುತ್ತಾ, ಇವತ್ತಿನ ದಿನ ನಾವು ತಮಗೆಲ್ಲ ಗೊತ್ತಿದ್ದಂಗೆ GHATAPRABHA ದ ಒಂದು ಅಕಾಡೆಮಿಯ ಕೆಲಸಕ್ಕಾಗಿ ಆಗಲಿ, ಮುಂಬರುವ ಸ್ವಲ್ಪ ದಿನದಲ್ಲಿ ತಮಗೆ ಅದರ ಉದ್ಘಾಟನೆ ಬಗ್ಗೆಯೂ ಕೂಡ ನಮ್ಮ ಜನನಾಯಕರಾದಂತಹ ಸತೀಶಣ್ಣ JARKIHOLI ಅವರು ಇದರ ಬಗ್ಗೆ ಹೇಳ್ತಾರೆ. ಅದರ ನಾವು ತಯಾರಿಗಾಗಿ ಅಥವಾ ಕಟ್ಟಡದ ತಯಾರಿಗಾಗಿ ಅಥವಾ ಉದ್ಘಾಟನೆಯ ಒಂದು ತಯಾರಿಗಾಗಿ ನಾವು ಕೂಡ ಗ್ರಾಮ ಗ್ರಾಮಗಳಿಗೆ ಅಡ್ಡಾಡಿ ಸಂಘಟನೆಯ ಬಗ್ಗೆ ಜನರಿಗೆ ಅವೇರ್ನೆಸ್ ತಿಳುವಳಿಕೆ ಕೊಟ್ಟು ಹಾಗೂ ಸಂಘಟನೆ CONGRESSಿನ ಒಂದು ಸಂಘಟನೆ ಬಲಪಡಿಸುವ ಸಲುವಾಗಿ ಎಲ್ಲ ಗ್ರಾಮಗಳಿಗೆ ಹೋಗಿ ವಿಸಿಟ್ ಮಾಡಿ ಅವರಿಗೆ ಅವೇರ್ನೆಸ್ ಹೇಳಿ ಬರ್ತಾ ಇದ್ದೀವಿ. ಅದಕ್ಕೆ ನಾವು ಒಂದು ಟೀಮ್ ವರ್ಕ್ ಮಾಡ್ತಾ ಇದ್ದೀವಿ. ಈ ಮುಖಾಂತರ ನಾನು CONGRESS ಸೇವಾದಳಕ್ಕಾಗಲಿ, CONGRESSಿಗೆ ಆಗಲಿ ಅಥವಾ ನಮ್ಮ ಅಲ್ಪಸಂಖ್ಯಾತರ ಒಂದು ಟೀಮಿಗಾಗಲಿ ನನ್ನ ಪರವಾಗಿ ಒಂದು ಶುಭ ಕೋರುತ್ತಾ ಶುಭ ಹಾರೈಸ್ತೀನಿ. ನಮಸ್ಕಾರ.
ಇಲ್ಲಿ ಎಲ್ಲ ನಮ್ಮ ಬಂದಿರತಕ್ಕಂಥ ಎಲ್ಲ ಆಗಮಿಸಿದ್ದರ ನಮ್ಮ ಎಲ್ಲ ಸ್ನೇಹಿತರಿಗೆ ಇದೇ ರೀತಿ ನಾನು ಒಂದನ್ನು ಹೇಳುತ್ತಾ, ಇಲ್ಲಿ CONGRESSಕ್ಕೆ ಏನೋ ಸಮಸ್ಯೆ ನಮಗೆ ನಮ್ಮ ನೂತನ ಅಧ್ಯಕ್ಷರಾದಂಥ ಗ್ರಾಮೀಣ ರೆಹಮಾನ್ ಅವರು ಸಂಪರ್ಕಿಸಬೇಕು. ನಾವೆಲ್ಲ ಸಭೆಗಳು ನಿಮಗೆ ಎಲ್ಲ ಸಭೆಯನ್ನು ನಮ್ಮ ಹಿರಿಯರಾದ ಕಲ್ಪನಾ ಜೋಶಿ ಈಗ ಸುಮಾರು 25 ವರ್ಷದಿಂದ CONGRESS ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇಂಥವರ ಹಿರಿಯರ ಮಾರ್ಗದರ್ಶನ ನಾವು ಪಕ್ಷ ಬಲಪಡಿಸಿ ಮಾಡುತ್ತಾ ಈ ಕಷ್ಟ ಏನು ಅನುಭವಿಸ್ತೀವಿ ಇದು ಮುಕ್ತಾಯಗೊಳಿಸುವಂಥ ಮುಂದೆ ನಾವು ವರಿಸ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ CONGRESS, ಜೈ KARNATAKA.